ಹೋಲಿಯಾ? Hi, good morning. ಎಲ್ಲರೂ ಹೇಗಿದ್ದೀರಾ ಗೈಸ್? ಇವತ್ತು ಲಾಸ್ಟ್ ಎಕ್ಸಾಮ್ ಇದೆ ಬೆಳಿಗ್ಗೆ. ಇನ್ನು ಬೆಳಿಗ್ಗೆ ಟೈಮಲ್ಲಿ ಬರೋಕ್ಕಿಲ್ಲ ಕೆಲಸ. ಇವತ್ತು ಲಾಸ್ಟ್ ಇದೆ, ಇವಳಿಗೆ ಮಾತ್ರ ಇರೋದು, ಅವನಿಲ್ಲ ಇವತ್ತು. ಹಾಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ನಿಮ್ಮ ಜೊತೆ ಮಾತಾಡ್ಕೊಂಡು ಹೋಗೋಣ ಅಂತ. ಸನ್ವಾ. ಬ್ಯಾಂಕಿಗೆಲ್ಲ ಹೋಗ್ಲಿಕ್ಕುಂಟು ನನಗೆ, ಒಂದು ಚೆಕ್ ಇದೆ ಕೊಡಲಿಕ್ಕೆ. ಅದು ನಾನೊಂದು ಸಿಗ್ನೇಚರ್ ಹಾಕಿರೋದು ಒಂದು ರಾಂಗ್ ಆಗಿದೆ. ಇವತ್ತು ಬ್ಯಾಂಕಿಗೆ ಹೋಗಬೇಕಷ್ಟೇ ಅದನ್ನು ಸರಿ ಮಾಡೋಕ್ಕೆ. ಆಮೇಲೆ ಸಿಗ್ತೀನಿ. ಮತ್ತು ನನ್ನ ಕೆಲಸ ಎಲ್ಲ ಆಗಬೇಕು ಇನ್ನು. ಕೆಲಸ ಎಲ್ಲ ಆಗಿಬಿಟ್ಟು, ಅಂದರೆ ಕೆಲಸ ಎಲ್ಲ ಆಗಿಬಿಟ್ಟು ಮತ್ತೆ ನಾನು ಬ್ಯಾಂಕಿಗೆ ಹೋಗೋದು ಅಂದ್ಕೊಂಡಿದ್ದೀನಿ. ಮಳೆ ಬರುತ್ತೆ, ಅವಾಗವಾಗ ಮಳೆ ಬರ್ತಾ ಇದೆ. ಛತ್ರಿ ತಂದಿಲ್ಲ ನಾವು. ನೀನು ತಂದಿದ್ದೀಯಾ? ನಾಯಿ ಬಂದೇನೋಕು ಬರೋತ್ಲೆ. ನೋಕಿದಿಲ್ರಿ, ನೋಕಿದಿಲ್ದ್ರಲ್ಲ, ನೋಡ್ಕಂತಿಲ್ರಿ. ಗೈಸ್, ಮನೆಗೆ ತಲುಪುವಷ್ಟರಲ್ಲಿ ಜೋರು ಮಳೆ ಬರ್ತಾ ಇದೆ. ಆ ಕಡೆ ಮನೆ ಕಾಣ್ತಾನೇ ಇಲ್ಲ. ಇವತ್ತಿನ ಬೆಳಗಿನ ಉಪಹಾರ ನಮ್ಮದು ಇದು ನೀರು ದೋಸೆ ಹಾಗೆ ಕುರ್ಮ, ಚಿಕನ್ ಕುರ್ಮ ಮಾಡಿರೋದು ನಾವು. ಚಿಕನ್ ಪೀಸ್ ಇಲ್ಲ, ಮತ್ತು ಬ್ಲ್ಯಾಕ್ ಟೀ ಜೊತೆಗೆ. ಇವತ್ತಿನ ಬ್ರೇಕ್ಫಾಸ್ಟ್ ಇದರಲ್ಲೇ ಮುಗಿಸ್ಬಿಟ್ಟು ನೆಕ್ಸ್ಟ್ ನಾನು ಬಟ್ಟೆ ಎಲ್ಲ ಒಗೆಯೋಕೆ ಹೋದೆ. ಆಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಮನೆಗೆ ಹೋಗಬೇಕು ಇವಾಗ, ಬ್ಯಾಂಕಿಗೆ ಹೋಗೋಕ್ಕುಂಟಲ್ವ. ಹಾಗೆ ಬೇಗ ಡ್ರೆಸ್ ಎಲ್ಲ ವಾಶ್ ಮಾಡಿಬಿಟ್ಟು, ಅಂದರೆ ನಾನು ಜಾಸ್ತಿಯಾಗಿ ವಾಷಿಂಗ್ ಮಿಷಿನಲ್ಲಿ ಹಾಕೋದು ಇದು, ಅಂದರೆ ಪ್ರೋಗ್ರಾಮ್ಸ್ಗೆಲ್ಲ ಹಾಕಿರೋ ಡ್ರೆಸ್ ಎಲ್ಲ ಇದೆಯಲ್ವ, ಅದಕ್ಕೆ ನಾನು ಇವತ್ತು ಕೈಯಲ್ಲೇ ಒಗೆದು ವಾಷಿಂಗ್ ಮಿಷಿನಲ್ಲಿ ಡ್ರೈ ಮಾಡಿ ಹೋಗೋಣ ಅಂತ ಇದ್ದೀನಿ.
10 minutes later.
Guys, ಮನೆ ಕೆಲಸ ಎಲ್ಲ ಆಯಿತು. ಇನ್ನು ಬ್ಯಾಂಕ್ ಕಡೆ ಹೋಗಬೇಕು ಅಂತ ಇದ್ದೀನಿ. ಬ್ಯಾಂಕ್ ಕಡೆ ನಾನೊಬ್ಬಳೇ ಹೋಗ್ತಾ ಇಲ್ಲ ನೋಡಿ, ಜೊತೆಗೆ ಅವಳಿದ್ದಾಳೆ. ಹಾಗೆ ಇಲ್ಲಿಗೆಲ್ಲ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇರೋದು, ಅಲ್ಲಿ ಹತ್ತಿರದಲ್ಲಿರುವಂಥ ಬ್ಯಾಂಕ್ಗೆ. ಅಲ್ಲೇ ಇರೋದು ನನ್ನ ಅಕೌಂಟು. ಅದು ಏನಂದರೆ ಚೆಕ್ ಒಂದು ಸೈನ್ ನನ್ನ ಚೇಂಜ್ ಆಗಿಬಿಟ್ಟಿದೆ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಹೋಗ್ತಾ ಇರೋದು ಇವತ್ತು. ಹಾಗೆ ಹೋಗ್ತಾ ಇವತ್ತು ಅಮ್ಮನ ಮನೆಗೆ ಕೂಡ ಹೋಗ್ಬಿಟ್ಟು ಬರಬೇಕು ಅಂತ ಇದ್ದೀನಿ. ಬನ್ನಿ, ಆಟೋಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ಆಟೋ ಬರಬೇಕಾದ್ರೆ. ಆಟೋದಲ್ಲಿ ಹೋಗ್ತಾ ಮಾತಾಡೋಕ್ಕೆ ತುಂಬ ಕಷ್ಟ, ಯಾಕಂದರೆ ನಾನು ಮೊಬೈಲ್ ಹಿಡ್ಕೊಳ್ಳೋದೇ ತುಂಬ ಕಷ್ಟದಲ್ಲಿ. ಅದರ ಮಧ್ಯೆ ನನ್ನ ಹತ್ರ ಮೈಕ್ ಕೂಡ ಇಲ್ಲ. ಮಾತಾಡಬೇಕಂದ್ರೆ ಏನಾದರೂ ಮಾತಾಡ್ಕೊಂಡು ಹೋಗೋಣ ಅಂದರೆ ಏನು ಮಾತಾಡೋಕೆ ಗೊತ್ತಿಲ್ಲ. ಮೈಕ್ ಏನಾದರೂ ಇದ್ದರೆ ಈಸಿ ಆಗುತ್ತೆ. ಹಾಗೆ ಹೋಗ್ತಾ ಇದ್ದೀವಿ. ಇವಾಗ ಬಸ್ ರೆಡಿ ಸಿಕ್ಕರೆ ತುಂಬ ಖುಷಿಯಾಗುತ್ತೆ. ಗೈಸ್, ನಾನು ಅರ್ಧ ಗಂಟೆ ಆಯಿತು ಇಲ್ಲಿಗೆ ಬಂದುಬಿಟ್ಟು. ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡಿಬಿಟ್ಟು ಮಾಡಿಬಿಟ್ಟು ಸಾಕಾಗೋಯ್ತು ನನಗೆ. ನಾನು ಬರಬೇಕಾದ್ರೆ 5 ಮಿನಿಟಲ್ಲಿ ಪಾಸ್ ಆಗಿಬಿಟ್ಟಿದೆ ಬಸ್, ಮಿಸ್ ಆಗಿಬಿಟ್ಟಿದೆ ನನಗೆ. ಇವಾಗ ಇನ್ನು 3 ಗಂಟೆಗೆ ಬಸ್ ಅಂತೆ. ನಾನು ಇನ್ನು ಇಲ್ಲೇ ಕೂತು ಏನು ಮಾಡೋದು, ನೊಣ ಹೊಡಿಬೇಕಷ್ಟೇ. ಅದಕ್ಕೆ ಇವಾಗ ನಾನು ಆಟೋ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ಹಾಗೆ ಯಾರು ಸಿಗ್ತಾರೆ ನೋಡೋಣ. ಎಷ್ಟು ಬಾಡಿಗೆ ಆಗುತ್ತೆ ಅನ್ನೋದೇ ಚಿಂತೆ ಆಗಿಬಿಟ್ಟಿದೆ. ನೋಡೋಣ ಎಷ್ಟಾಗುತ್ತೆ ಅಂತ. ಬನ್ನಿ.
ಗೈಸ್, ಆಟೋಗೆ 250 ಅಂತ ಹೇಳಿದರು. ಹಾಗೆ ನಾನು ಆಟೋ ಹತ್ಕೊಂಡ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಮತ್ತು ಅರ್ಧ ತನಕ ಬಂದಾಯಿತು ನಾವು. ಅಲ್ಲಿ ಇನ್ನೂ ನಮ್ಮ ಊರಿಗೆ ಸ್ವಲ್ಪ ಒಂದು ಕಾಲು ಗಂಟೆ ದಾರಿ ಇದೆ ಅಷ್ಟೇ. ಬಸ್ಸನ್ನು ವೆಯ್ಟ್ ಮಾಡಿದರೆ ನನಗಂತೂ ಸಾಧ್ಯನೇ ಇಲ್ಲ. ಈ 2 ಗಂಟೆ ಬಸ್ ಸ್ಟ್ಯಾಂಡಲ್ಲಿ ಕೂತು ಹಸಿದು ಊಟನೂ ಮಾಡಿಲ್ಲ. ಅದು ಅಲ್ಲದೆ ಇನ್ನು ಮನೆಗೆಲ್ಲ ಹೋಗಿಬಿಟ್ಟು ಊಟ ಮಾಡಬೇಕಷ್ಟೇ. ಫಸ್ಟ್ ನನ್ನ ಕೆಲಸ ಬ್ಯಾಂಕಿನಲ್ಲಿ ನನ್ನ ಚೆಕ್ ಏನಿದೆ ಅದರ ಸಿಗ್ನೇಚರ್ ಫಸ್ಟ್ ಸರಿ ಮಾಡಿಕೊಳ್ಬೇಕು. ಆಮೇಲೆ ಮನೆಗೆ ಹೋಗಿಬಿಟ್ಟು ಊಟ ಮಾಡಬೇಕು ಅಂತ ಇದ್ದೀನಿ. ತುಂಬ ಹಸಿವಾಗ್ತಾ ಇದೆ ಗೈಸ್. ಅಂದರೆ ಸೀದಾ ಬಂದಿರೋದು, ಏನು ತಿಂದಿಲ್ಲ ನಾನಿವತ್ತು ಹೊರಗಡೆ ಬಂದು. ಫೈನಲಿ ನಮ್ಮ ಊರಿನ ಜಂಕ್ಷನ್ ರೀಚ್ ಆಗ್ತಾ ಬಂದೆ ನಾನು. ನೋಡಿ, ನಮ್ಮ ಊರಿದು, ನಾನು ಹುಟ್ಟಿ ಬೆಳೆದಂತಹ ಊರಿದು ಹೇಗಿದೆ ಅಂತ ನೋಡಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಇನ್ನು ನಾನು ಬ್ಯಾಂಕ್ನಲ್ಲೇ ಸಿಗ್ತೀನಿ. ಓಕೆ, ಮಾತಾಡ್ತಾ. ಬ್ಯಾಂಕ್ ಒಳಗಡೆ ಹೋದೆ. ಬ್ಯಾಂಕ್ ಒಳಗಡೆ ಹೋದ್ಮೇಲೆ ನನಗೆ ಅಲ್ಲಿ RTGS ಮಾಡಬೇಕು ಅಂತ ಹೇಳಿದರು. ಆಮೇಲೆ RTGS ಮಾಡಿಸೋಣ ಅಂತ ಅದು ಪ್ರಯತ್ನ ಪಟ್ಟೆ. ಫೈನಲಿ ನನ್ನ ಚೆಕ್ ಫಸ್ಟಿಗೆ ಕೊಟ್ಟಿದ್ದೆ, ಪಾಸಾಯಿತು. ಮತ್ತು ಸಿಗ್ನೇಚರ್ ಹಾಕ್ಬಿಟ್ಟು ವಾಪಸ್ ನಾನು ನನ್ನ ಚೆಕ್ ಪಾಸಾಯಿತು. ಆಮೇಲೆ ನಾನು ಮನೆ ಕಡೆ ಬಂದೆ, ಅಮ್ಮನ ಮನೆಗೆ ಸೀದಾ ಬಂದೆ. ಬಂದುಬಿಟ್ಟು ಇಲ್ಲಿ ನನಗೂ ತುಂಬ ಹೊತ್ತೇನು ನಿಲ್ಲೋಕ್ಕಾಗಲ್ಲ. ಸನ್ವಾ ಸ್ಕೂಲ್ಗೆ ಹೋಗಿದ್ದಾಳೆ. ಸಂಜೆ ಟೈಮಲ್ಲಿ ಹೋಗಬೇಕಷ್ಟೇ ವಾಪಸ್ ಮನೆಗೆ. ಅವಳು ಸ್ಕೂಲಿಂದ ಬರಬೇಕಾದ್ರೆ ನಾನಿರೋದಿಲ್ಲ ಇವತ್ತು. ಹಾಗೆ ಇವಾಗ ನಾನು ಸದ್ಯಕ್ಕೆ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ಅಲ್ಲಿ ಊಟ ಎಲ್ಲ ಮಾಡಿಬಿಟ್ಟು ಮತ್ತೆ ವಾಪಸ್ ನನ್ನ ಮನೆಗೆ ಹೋಗಬೇಕು ಅಂತ ಇದ್ದೀನಿ. ನಮ್ಮೂರ ರೋಡ್ ಹೆಂಗಿದೆ ಅಂದರೆ ಅಯ್ಯೋ ಕೇಳೋದೇ ಬೇಡ. ನೋಡಿ ಹೆಂಗಾಗ್ಬಿಟ್ಟಿದೆ ಅಂದರೆ ಫುಲ್ಲು ಕೆಸರಿದೆ. ಇವತ್ತು ಮಳೆ ಕೂಡ ಬಂದಿದೆ.
ಮನೆಗೆ ತಲುಪಿದ ಮೇಲೆ ನಾನು ಫಸ್ಟ್ ಊಟ ಮಾಡೋಕ್ಕೆ ಕೂತಿದ್ದೆ. ತುಂಬ ಹಸಿವಾಗಿತ್ತು ನಮಗೆ. ಹಾಗೆ ಗಂಟೆ 2:30 ಆಗಿತ್ತು. ಬೇಗ ಊಟ ಮಾಡಿಬಿಟ್ಟು ಮತ್ತೆ ವಾಪಸ್ ಬ್ಯಾಂಕಿಗೆ ಹೋಗಲಿಕ್ಕುಂಟು. ಅದು ಅಲ್ಲದೆ ಮತ್ತು ನಾನು ನಮ್ಮ ಮನೆಗೆ ವಾಪಸ್ ಹೋಗಬೇಕಲ್ವ, ತುಂಬ ಲಾಂಗ್ ಇದೆ. ಹಾಗಾಗಿ ಊಟ ಮಾಡಿಬಿಟ್ಟು ಸೀದಾ ಹೋಗೋದಿನ್ನು. ಊಟ ಮಾಡಿದ ಮೇಲೆ ನಾನು ಬ್ರದರ್ ಹತ್ರ ಆ್ಯಕ್ಟಿವಾದಲ್ಲಿ ಸೀದಾ ನಮ್ಮ ಹೋಮ್ ಟೌನ್ಗೆ ಬಂದೆ. ಯಾಕಂದರೆ ನನಗೆ ಮತ್ತೆ ಬ್ಯಾಂಕಿಗೆ ಬರೋಕೆ ಹೇಳಿದರು. ಹಾಗಾಗಿ ನಾನು ವಾಪಸ್ ಮತ್ತೆ ಬ್ಯಾಂಕ್ ಕಡೆ ಹೋಗ್ತಾ ಇದ್ದೀನಿ. ಬ್ಯಾಂಕ್ನಲ್ಲಿ ಇಳಿಸ್ಬಿಟ್ಟು ಅವನು ಮನೆ ಕಡೆ ಹೋಗ್ತಾನೆ, ನಾನು ಮತ್ತೆ ನನ್ನ ಹಸ್ಬೆಂಡ್ ಮನೆಗೆ ಹೋಗಬೇಕು ಅಂತ ಇದ್ದೀನಿ. ಯಾಕಂದರೆ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಸನ್ವ ಅಲ್ಲಿ ಒಬ್ಬಳೇ ಇದ್ದಾಳೆ, ಅಂದರೆ ಸ್ಕೂಲು ಬಿಟ್ಟು ಬಂದರೆ ತುಂಬ ಕಷ್ಟ ಆಗುತ್ತೆ ಅವಳಿಗೆ ಅಂತ. ಗೈಸ್, ಫೈನಲಿ ನಾನು ನಮ್ಮ ಊರಿಗೆ ಹೊರಟಿದ್ದೀನಿ. ಇಷ್ಟು ಬೆಳಿಗ್ಗೆಯಿಂದ ಸಂಜೆ ತನಕ ನನಗೆ ಯಾವುದೇ ಒಂದು ಫ್ರೀ ಇರಲಿಲ್ಲ. ಫೈನಲಿ ಇದೊಂದು ಮಾತ್ರ ಒಂದು 30 ರೂಪಾಯಿ ಕಡಿಮೆಯಾಗಿ ಸಿಕ್ಕಿರುವಂಥದ್ದು ಇವತ್ತಿನ ಒಂದು ಸೇವ್, ಮನಿ ಸೇವ್ ಅಂತ ಹೇಳ್ಬೋದು. ಬೆಳಿಗ್ಗೆಯಿಂದ ಸಂಜೆ ತನಕ ಎಷ್ಟು ಖರ್ಚಾಗಿದೆ ಅಂದರೆ, ಹೋಗೋದು ಬರೋದು ಅಂತ ಹೇಳ್ಬಿಟ್ಟು ಪ್ರೈವೇಟಾಗಿ ಆಗಿರಲಿ, ಆಟೋ ಆಗಿರಲಿ, ಎಲ್ಲ ಎಷ್ಟು ಚಾರ್ಜ್ ಆಗಿಬಿಟ್ಟಿದೆ ಅಂದರೆ ನನ್ನ ಪ್ರಕಾರ ಒಂದು 500 ಆಗಿರ್ಬೋದು. ಗೈಸ್, ಹಾಗೆ ಬೀಚ್ ರೋಡ್ ತಲುಪ್ತಾ ಬಂದ್ವಿ. ಆಮೇಲೆ ನಾನು ಆಟೋದಲ್ಲಿ ನಮ್ಮೂರ ಕಡೆ ಬಂದೆ. ಯಾಕಂದರೆ ನನಗೆ ಮಗು ಮಲ್ಕೊಂಬಿಟ್ಟಿದ್ಲು, ಸ್ವಲ್ಪ ರೋಡ್ ಕ್ರಾಸ್ ಮಾಡೋಕ್ಕೆಲ್ಲ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ನಾನು ಆಟೋ ಹತ್ಕೊಂಡು ಸೀದಾ ನಮ್ಮೂರ ಕಡೆ ಬಂದಿದ್ದೀನಿ. ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ take care, bye, miss you.